ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದ ದೊಡ್ಡೂರು ಗ್ರಾಮದಲ್ಲಿ ರಸ್ತೆ ಗುಂಡಿಗಳಲ್ಲಿ ಸಾರ್ವಜನಿಕರ ಸುರಕ್ಷತೆಗೆ ತೊಂದರೆಯಾಗುತ್ತಿದೆ. ಕಳೆದ ಇದೇ ಸೆಪ್ಟೆಂಬರ್ ಹತ್ತರಂದು ಸರ್ಕಾರಿ ಬಸ್ನಲ್ಲಿ ಹೋಗುತ್ತಿದ್ದ ಸಂಗಮೇಶ್ ವಿದ್ಯಾರ್ಥಿ ಬಸ್ನಿಂದ ಕೆಳಗೆ ಬಿದ್ದು ಎಡಗಾಲ ಹೆಬ್ಬೆರಳು ತುಂಡಾದ ಘಟನೆ ಜರುಗಿದೆ. ವಾಹನ ಸವಾರರು ಈ ರಸ್ತೆಯಲ್ಲಿ ನಿತ್ಯವೂ ಬಹಳಷ್ಟು ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಕಣ್ಮುಚ್ಚಿ ಕುಳಿತಿರುವ ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಈ ರಸ್ತೆ ದುರಸ್ತಿಗೆ ಕ್ರಮ ಕೈಗೊಳ್ಳಬೇಕಾಗಿದೆ.
ಈ ಕಡೆ ಇದಾವ್ರಿ ಈ ಕಡೆ ಇದಾವ್ರಿ. ಸಂಪೂರ್ಣ ಹಿಂಗಿದ್ದಾಗ ನಾವು ಹಾ ಮೇನ್ ರೋಡ್, ಪಬ್ಲಿಕ್ ರೋಡ್. ಈ ಮೊಣಕಾಲ್ ಕೊಡ್ತಾ ತೆಗ್ಗ ಒಂದು ಮೊಣಕಾಲ್ ಐತಿ. ಎಲ್ಲ ನೋಡ್ರಿ, ಈ ನಮೂನಿ ತೆಗ್ಗನ್ನ ಸರಿಪಡಿಸ್ಲಿಲ್ಲ ಹೆಂಗಾಗೈತಿ? ಆವು ಇವು ಅಲ್ಲಿ ಮುಂದೆ ನೋಡ್ಬರ್ರಿ, ಮುಂದೆ ನೋಡ್ರಿ, ಯಾವ ಟೈಪ್ ಆಗೈತಿ ಅಲ್ಲಿ. ಆ ಕಡೆ ನೋಡ್ರಿ, ಇನ್ನ ಯಾವ್ದು ಸವಲತ್ತಿಲ್ಲ. ಈ ನಮೂನಿ ಇದ್ರೆ ಪಬ್ಲಿಕ್ ಅಡ್ಡಾಡ್ಬೇಕಂದ್ರ ವಾಹನಗಳ ಅಡ್ಡಾಡ.
ನಾವು ದೊಡ್ಡೂರು ಗ್ರಾಮದವರು, ಸಮಸ್ತ ದೊಡ್ಡೂರು ಗ್ರಾಮದ ಪರವಾಗಿ ಈ ರಸ್ ಈ ರೀತಿ ರಸ್ತೆಗಳು ಗುಂಡಿಗಳು ನೋಡಿ ನಮ್ಮ ಜೀವನದಾಗ ನೋಡಿಲ್ಲ, ಅಂಥ ಗುಂಡಿಗಳು ಬಿದ್ದಾವು. ಇದು ಕಾರ್ನರ್ ರೋಡು, ಭಾಳ ಮುಖ್ಯವಾದ ರೋಡು. ಈ ದೊಡ್ಡೂರು ಅಂದ್ರೆ ಸೆಂಟ್ರ್ ಇದ್ದಂಗೆ. ಯಲ್ಲಾಪುರ, ಈ ಕಡೆ ಶಿಗ್ಲಿ, ಈ ಕಡೆ ಬಾಲೇಶ್ವರ, ಸುರುಣಿಗಿ ಎಲ್ಲರ ನಡುವೆ ಇರುವಂಥ ಊರಿದು. ಈ ಊರಿಗೆ ಈ ಕಾರ್ನರ್ನಾಗ ಎಷ್ಟೋ ಅನಾಹುತಗಳು ನಡೆಯಕತ್ತಾವು. ಈಗಾಗಲೇ ಒಂದು ಮಂಗ್ ಮಂಗಳವಾರ ದಿನ ಹುಡುಗನ ಬೆರಳು ಕಟ್ಟಾತು. ಇದೇ ರೀತಿ ಅನಾಹುತ ಆಗ್ತಾವೆ. ಅದಕ್ಕೆ ಈ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಎಟ್ಲೀಸ್ಟ್ ಆ ಗುಂಡಿ ಮುಚ್ಚುವಂಥ ಕಾರ್ಯವನ್ನು ಮಾಡಲಿ, ಜನಪ್ರತಿನಿಧಿಗಳು ಈ ಕಡೆ ಗಮನ ಕೊಡಲಿ ಅಂತೇಳಿ ನಾವು ಅವರಲ್ಲಿ ಈ ವಿನಂತಿ ಮಾಡ್ಕೊತೀವಿ, ಆಗ್ರಹ ಮಾಡ್ತೀವಿ. ನಮ್ಮ ದುರ್ಸ್ಥಿತಿ ಅಂದ್ರೆ ಇಂಥ ದುರ್ಸ್ಥಿತಿ ನಾವು ಎಂದೂ ಕಂಡೇ ಇಲ್ಲ. ಈ ರೀತಿ ರೋಡಿಗೆ ಯಾರು ನಮ್ಮ ನೋಡ್ರಿ, ಲಕ್ಷ್ಮೇಶ್ವರ ಮುಟ್ಟಬೇಕಾದ್ರೆ ಏಳು ಹನ್ನೊಂದು ಆಗ್ತೈತಿ. ಯಾಕಾರ ಲಕ್ಷ್ಮೇಶ್ವರ ಬರಾಕತ್ತೀವಿ ಅನ್ನೋ ಭಾವನೆ ಬರಾಕತ್ತೈತಿ. ಎಟ್ಲೀಸ್ಟ್ ಅವನ್ನ ಡಾಂಬರೀಕರಣ ಮಾಡಲಿಲ್ಲ ಅಂದ್ರು ಕಡಿನಾರ ಹಾಕಿ ಒಂದು ಲೆವೆಲಿಂಗರ ಮಾಡೋ ಅಷ್ಟು P W D officer P W ಅವರು ಕಣ್ ತೆಗಿಬೇಕಂತ ಹೇಳ್ಕೊಂಡು ನಾನು ಟೋಪಣ್ಣ ಲಮಾಣಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ದೊಡ್ಡೂರು.
ಇದೊಂದು ರಸ್ತೆ ಬಹುದೊಡ್ಡ ರಸ್ತೆ, ಇದು ಸ್ಟೇಟ್ ಹೈವೇ. ಇಲ್ಲಿ ಸುಮಾರು ಬಸ್ಸುಗಳು, ಲಾರಿಗಳು ದಿನಾಲೂ ಓಡಾಡ್ತವು. ಇಂಥ ಒಂದು ರಸ್ತೆ ಈ ಥರ ಒಂದು ದೊಡ್ಡ ದೊಡ್ಡ ತೆಗ್ಗು ಬಿದ್ದರೂ ಕೂಡ ಜನಪ್ರತಿನಿಧಿಗಳಾಗಲಿ, ಪಿ ಡಬ್ಲ್ಯೂ ಡಿ ಅವರಾಗಲಿ ಯಾರೂ ಈ ಕಡೆ ಲಕ್ಷ್ಯ ಕೊಡ್ತಾ ಇಲ್ಲ. ಮೊನ್ನೆ ಮಂಗಳವಾರ ದಿನ ಒಂದು ಕಾಲೇಜ್ ಹುಡುಗ ಬಿದ್ದು ಬೆರಳು ಕತ್ತರಿಸಿ ಅವನ್ನ ಹಾಸ್ಪಿಟ್ಲಿಗೆ ಕಳಿಸುವಂಥ ವ್ಯವಸ್ಥೆ ಆಯಿತು. ಇವತ್ತಿಲ್ದ ನಾಳೆ, ನಾಳಿಲ್ದ ನಾಡ್ದಾದ್ರೂ ಕೂಡ ಇಲ್ಲಿ ಬಸ್ಸುಗಳು ಬಿದ್ದರೆ ಬಸ್ಸಲ್ಲಿರುವಂಥ ಪ್ಯಾಸೆಂಜರು ಕೂಡ ಸಾಯುವಂಥ ಸಂಭವಗತಿ. ತಕ್ಷಣ ಇವತ್ತಿನ ಈ ಒಂದು ವಿಚಾರವನ್ನು ನಮ್ಮ ಜನಪ್ರತಿನಿಧಿಗಳಾಗಲಿ ಅಥವಾ ಪಿ ಡಬ್ಲ್ಯೂ ಡಿ ಅವರಾಗಲಿ ಬಂದು ರಿಪೇರಿ ಮಾಡದೆ ಹೋದರೆ ನಾವು ಕೆಲವೇ ಕೆಲವಷ್ಟು ದಿನಗಳಲ್ಲಿ ರಸ್ತೆ ರೋಕ್ ಮಾಡಲಿಕ್ಕೆ ಗ್ರಾಮಸ್ಥರೆಲ್ಲರೂ ಕೂಡಿ ಸಿದ್ಧಿದ್ದೀವಿ. ಆ ರೀತಿ ಆಗದಂಗೆ ತಾವು ಮುತುವರ್ಜಿ ವಹಿಸಿ ಈ ಕೆಲಸ ಪರಿಪೂರ್ಣ ಮಾಡ್ತಾರಂತಂದು ವಿಶ್ವಾಸ ಇಟ್ಕೊಂಡಿವಿ. ಈ ರಾಜ್ಯದೊಳಗೆ ಸರ್ಕಾರ ಐತೆ ಇಲ್ಲೋ, ಈ ತಾಲೂಕಿನೊಳಗೆ ಸರ್ಕಾರ ಐತೆ ಇಲ್ಲೋ ಅನ್ನೋದು ಜನಗಳಿಗೆ ಗುರ್ತಾಗ್ತಾ ಇಲ್ಲ. ಅದನ್ನು ಇವೆಲ್ಲ ಗುಂಡಿ ಮುಚ್ಚೋದ್ರಿಂದ ಅಥವಾ ರಸ್ತೆ ರಿಪೇರಿ ಮಾಡೋದ್ರಿಂದ ಜನಪ್ರತಿನಿಧಿಗಳಿಗಾಗಲಿ ಸರ್ಕಾರ ಐತೆ ಅನ್ನೋದು ಜನರಿಗೆ ಮೂಡ್ತೈತೆ ಅನ್ನೋ ಒಂದು ಭರವಸೆಯಿಂದ ನಾನು ಇವತ್ತು ಕೇಳ್ತಾ ಇದ್ದೇನೆ ಸರ್ಕಾರಕ್ಕಾಗಲಿ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಿಗೆ.
ತಮ್ಮ ಹೆಸ್ರು?
ನನ್ನ ಹೆಸರು ಜಗದೀಶ್ ಇಳಿಗೇರ್ ಅಂತಂದು.
ದೊಡ್ಡ.
ಮೊಣಕಾಲು ತೆಗ್ಗು ಬಿದ್ದವು. ಇಲ್ಲೇ ಮೊನ್ನೆ ಹೋದ ಮಂಗಳವಾರ ದಿವಸ ಒಬ್ಬ ಹುಡುಗ ಬಿದ್ದು, ಕಾಲೇಜಿಗೆ ಹೋಗೋ ಹುಡುಗ ಬಿದ್ದು ಬಟ್ಟು ತುಂಡಾಗಿ ಅವಂಗ ಅನಾಹುತಕ್ಕೆ ಗುರಿಯಾಗ್ಯಾನ. ಅಂಥ ಪರಿಸ್ಥಿತಿ ಒಳಗೆ ಇಲ್ಲಿ ಇಂಥ ದುಸ್ಥಿತಿ ಈ ರಸ್ತೆಗೆ ಕರ್ನಾಟಕ ರಾಜ್ಯದ ಇತಿಹಾಸದೊಳಗೆ ಎಂದೂ ಬಂದಿಲ್ಲ. ಇಷ್ಟು ಖೇದ ಅನಿಸ್ತತಿ. ಇಲ್ಲಿ ಬಸ್ ಬೀಳೋದು ಒಂದು ಬಾಕಿ ಐತಿ. ಯಾವ ಜನಪ್ರತಿನಿಧಿಗಳು ನೋಡುವಲ್ರು, ಯಾವ ಸರ್ಕಾರನೂ ಕಣ್ಣು ತೆಗೆದು ನೋಡುವಲ್ರು. ಏನಪ್ಪ ಇದು ಅನ್ಸ್ಬಿಟ್ಟೈತಿ. ಇಷ್ಟಿಂಥ ಗುಂಡಿ ಬಿದ್ದರೂ ಸಹಿತ ಅವ್ರಿಗೆ ಲಕ್ಷ್ಯ ಇಲ್ಲ ಅಂದ್ರೆ ಬರೀ ಓಟ್ ಬೇಕಂದಾಗ ಬರ್ತಾರ, ಇಲೆಕ್ಷನ್ ಮುಂದೆ ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತಾರ. ಒಂದು ಏನು ಇದು ಕನಿಷ್ಠ ಒಂದು ಮೂಲಭೂತ ಸೌಲಭ್ಯ, ಇದರಿಂದನೂ ನಾವು ವಂಚಿತರಾಗಿ ಅಂದ್ರೆ ಎಷ್ಟು ದುರದೃಷ್ಟ ನಾವು ಗ್ರಾಮದ ಜನರಾಗೀವಿ ಅಂತ ನಮ್ಗೆ ಅನ್ಸ್ಬಿಟ್ಟೈತಿ. ಪಿ ಡಬ್ಲ್ಯೂ ಡಿ ಅವರು ಅದ್ರ ಬಗ್ಗೆ ಅಲಕ್ಷ್ಯ ವಹಿಸಿ ಯಾವ ಅಧಿಕಾರಿಗಳು ಇತ್ಲಾಗ ಬಂದು ಮೊಣಕಾಲು ತನಕ ತೆಗ್ಗು ಬಿದ್ದರೂ ಅವರು ನೋಡಿದಂಥ ಪರಿಸ್ಥಿತಿ ಐತಿ. ಅವ್ರ ಮೇಲೆ ಸರ್ಕಾರದ ಹಿಡ್ತನ ಇಲ್ಲ ಅನ್ನೋ, ಜನಪ್ರತಿನಿಧಿಗಳು ಹಿಡ್ತನ ಇಲ್ಲ ಅನ್ನೋ ಅಂತ ಅನ್ಸ್ಬಿಟ್ಟೈತೆ ನಮ್ಗೆ. ಅದಕ್ಕೆ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಪ್ಪ ಅಂದ್ರೆ ನಮ್ಮ ಗ್ವಾ ದೊಡ್ಡೂರು ಗ್ರಾಮದ ದುಸ್ಥಿತಿನ ಅನ್ಬೇಕು ನಾವು. ಇದಕ್ಕೆ ಭಾಳ ನಮಗೆ ಖೇದ ಅನಿಸ್ತೈತಿ, ಭಾಳ ಕೆಟ್ಟ ಅನಿಸ್ತೈತಿ. ಇಂಥ ಒಂದು ಈ ಜನನಿ ಬೀಡ ಪ್ರದೇಶದೊಳಗೆ ಸಾಕಷ್ಟು ಬಸ್ಸು ಇತ್ಲಾಗ ಶಿಗ್ಲಿ ಹೊಕ್ಕವು, ಇತ್ಲಾಗ ಲಕ್ಷ್ಮೇಶ್ವರಕ್ಕೆ ಹೊಕ್ಕತಿ, ಬೇಕಾದಷ್ಟು ಟ್ರಾಫಿಕ್ ಇದ್ದಂಥ ರೋಡ್ ಇಲ್ಲಿ ಮುತುವರ್ಜಿ ವಹಿಸಿ ಅವ್ರು ಮಾಡ್ತಕ್ಕಂಥ ಆದ್ಯ ಕರ್ತವ್ಯ ಇದು. ಏನು ಅಂಥದ್ದು ಇಲ್ಲಿ ಬಸ್ ಬೀಳೋದು ಒಂದೇ ಬಾಕಿ ಐತಿ, ಬಸ್ ಬಿದ್ದು ಮಂದಿ ಪ್ರಾಣ ಹೊಕ್ಕವ್ ನೋಡ್ರಿ. ಅಷ್ಟ ನಾವು ಹೇಳೋದು. ನನ್ನ ಹೆಸರು ಸಂಜಯ್ ಪಾಟೀಲ್, ದೊಡ್ಡೂರು ಗ್ರಾಮದವ.